ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಅಧ್ಯಯನದ ಪ್ರಕಾರ ಯಾವ ಸಮಯ ಸಂಭೋಗದ ಉತ್ತುಂಗ ತೃಪ್ತಿ ನೀಡುತ್ತದೆ? ಆಪ್ಷನ್ ಎ ಏಳರಿಂದ ಒಂಬತ್ತು ಗಂಟೆ ಬೆಳಿಗ್ಗೆ, ಆಪ್ಷನ್ ಬಿ ಹತ್ತರಿಂದ ಹನ್ನೆರಡು ಗಂಟೆ ಬೆಳಿಗ್ಗೆ, ಆಪ್ಷನ್ ಸಿ ಆರರಿಂದ ಎಂಟು ಗಂಟೆ ಸಂಜೆ, ಆಪ್ಷನ್ ಡಿ ಹತ್ತರಿಂದ ಹನ್ನೊಂದು ಗಂಟೆ ರಾತ್ರಿ. ಸರಿಯಾದ ಉತ್ತರ ಆಪ್ಷನ್ ಎ ಏಳರಿಂದ ಒಂಬತ್ತು ಗಂಟೆ ಬೆಳಿಗ್ಗೆ. ಚೀನಾದಲ್ಲಿ ಇತ್ತೀಚೆಗೆ ಶುರುವಾಗಿದೆ ಎನ್ನಲಾದ ಕಾಯಿಲೆ? Option A COVID nineteen, option B H M P V, option C T B, option D H one N one. ಸರಿಯಾದ ಉತ್ತರ option B H M P V. ಬೆಳಗಾವಿಯ ಸುವರ್ಣಸೌಧ ಉದ್ಘಾಟನೆಗೊಂಡ ವರ್ಷ? ಆಪ್ಷನ್ ಎ ಎರಡು ಸಾವಿರದ ಹನ್ನೆರಡು, ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ತು, ಆಪ್ಷನ್ ಸಿ ಎರಡು ಸಾವಿರದ ಹದಿನೆಂಟು, ಆಪ್ಷನ್ ಡಿ ಎರಡು ಸಾವಿರದ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಸಾವಿರದ ಹನ್ನೆರಡು. ದಿನಕ್ಕೆ ಎಷ್ಟು ಗಂಟೆಗಳ ಕಾಲ ವ್ಯಾಯಾಮ ಉತ್ತಮ? ಆಪ್ಷನ್ ಎ ನಲವತ್ತೈದರಿಂದ ಅರವತ್ತು ನಿಮಿಷ, ಆಪ್ಷನ್ ಬಿ ಮೂವತ್ತರಿಂದ ನಲವತ್ತೈದು ನಿಮಿಷ, ಆಪ್ಷನ್ ಸಿ ಎಂಬತ್ತರಿಂದ ನೂರ ಇಪ್ಪತ್ತು ನಿಮಿಷ, ಆಪ್ಷನ್ ಡಿ ಹತ್ತರಿಂದ ಇಪ್ಪತ್ತು ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಎ ನಲವತ್ತೈದರಿಂದ ಅರವತ್ತು ನಿಮಿಷ. ಕೆಳಗಿನ ಯಾವ ಪದಾರ್ಥ ಕೂದಲು ಉದುರುವಿಕೆ ಕಡಿಮೆ ಮಾಡಲು ಸಹಾಯಕ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಬೆಟ್ಟದ ನೆಲ್ಲಿಕಾಯಿ, ಆಪ್ಷನ್ ಡಿ ಪಪ್ಪಾಯ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಟ್ಟದ ನೆಲ್ಲಿಕಾಯಿ.